Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ Love Attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ಕೂಡ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂತಂದರೆ, ಇವತ್ತೊಂದು ಯಂತ್ರದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ. ಸ್ನೇಹಿತರೆ, ಇದು ನಿಮ್ಮ ಜೀವನಕ್ಕೆ ಎಷ್ಟು ಅಮೂಲ್ಯ ಅಂತಂದರೆ, ನಿಮ್ಮ ಜೀವನದ ಎಲ್ಲ ಆಸೆ ಕನಸುಗಳನ್ನು ಇದು ಈಡೇರಿಸುತ್ತೆ. ಸ್ನೇಹಿತರೆ, ಇದನ್ನು ನೀವು ಯಾವ ರೀತಿ ಮಾಡಬೇಕು ಅನ್ನೋದು ತಿಳ್ಕೊಳ್ಳೋಕ್ಕೂ ಮುಂಚೆ ಸ್ನೇಹಿತರೆ, ಇದರ ಉಪಯೋಗ ಏನು ಅನ್ನೋದನ್ನ ಫಸ್ಟು ತಿಳ್ಕೊಳ್ಳೋಣ. ಸ್ನೇಹಿತರೆ, ಇವತ್ತು ಇದರ ಉಪಯೋಗ ಏನು ಅಂದರೆ, ನೀವು Love Attraction ಮಾಡ್ಬೋದು. ಮೊದಲು ಕಾಯ್ತಾ ಇರ್ತೀರಲ್ವಾ ಲವ್ ಬಗ್ಗೆ ತಿಳ್ಕೊಳ್ಳೋಕೆ. ಸ್ನೇಹಿತರೆ, ನೀವು ಪ್ರೀತಿಸಿದವ್ರನ್ನ ಅಟ್ರ್ಯಾಕ್ಟ್ ಮಾಡ್ಬೋದು. ನೀವು ಹೊಸೊಬ್ರನ್ನ ಈಗ ಪ್ರೀತಿಸಿದವರು ಎಲ್ಲರೂ ದೂರ ಇದ್ದರೆ, ಬೇಜಾರು ಮಾಡ್ಕೊಂಡಿದ್ರೆ, ಇಲ್ಲಾಂದರೆ ಹೊಸ್ದಾಗಿ ಯಾರನ್ನಾರು ಪ್ರೀತಿಸ್ತಾ ಇದ್ದರೆ, ಪ್ರೀತಿ ಹೇಳ್ಕೊಂಡಿಲ್ಲ ಅಂದರೆ ನೀವು ಅವರನ್ನು ಅಟ್ರ್ಯಾಕ್ಟ್ ಮಾಡ್ಬೋದು, ಸರಿನಾ? ನಿಮ್ಮ ಕೋರಿಕೆಯನ್ನು ಇಟ್ಕೊಂಡು ನೀವು ಇದರಲ್ಲಿ ಕೇಳೋದ್ರಿಂದ ಅವರು ನಿಮಗೆ ಅಟ್ರ್ಯಾಕ್ಟ್ ಆಗ್ತಾರೆ. ನೀವು ಆಕರ್ಷಣಾ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೋದು. ನಿಮ್ಮ ವ್ಯಕ್ತಿತ್ವನೇ ಒಂದು ಆಕರ್ಷಣಾ ಶಕ್ತಿ ಥರ ಬೆಳೀತಾ ಇರುತ್ತೆ. ಏಕೆ ಹೇಗೆ ಅಂತಂದರೆ, ನೀವು ನಿಮ್ಮ ವ್ಯಕ್ತಿತ್ವದಿಂದ ನೀವು ಯಾರನ್ನು ಬೇಕಾದರೂ ಆಕರ್ಷಣೆ ಮಾಡ್ಬೋದು, ಮರಳು ಮಾಡ್ಬೋದು, ಸರಿನಾ? ಆ ರೀತಿನಲ್ಲಿ ಜೊತೆಗೆ ನೀವು ಬ್ಯೂಟಿಫುಲ್ ಆಗಿ ಕಾಣಿಸ್ಬೋದು. ಈಗ ನಾನು ಸುಂದರವಾಗಿರಲೇಬೇಕು ಅಂತ ನಾನೇನಾದರೂ ಈಗ ಯಂತ್ರ ಇಟ್ಕೊಂಡು ನಾನು ಪೂಜೆ ಮಾಡ್ತೀನಿ ಅಂದರೆ ಖಂಡಿತ ಅದು ಕೂಡ ಈಡೇರುತ್ತೆ. ನೀವು ಯಾರ ಕಣ್ಣಿಗೆ ಬೇಕಾದರೂ ಸುಂದರವಾಗಿ ಕಾಣ್ಬೋದು. ನಿಮ್ಮ ಜೀವನದಲ್ಲಿ ಹಣದ ಸಮಸ್ಯೆ ಇದೆಯಾ, ಅದು ಕೂಡ ನಿವಾರಣೆ ಆಗುತ್ತೆ. ನೀವು ಜೀವನದಲ್ಲಿ ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದೀರಾ, ಅದು ಸಕ್ಸಸ್ ಆಗಬೇಕು, ವ್ಯಾಪಾರ ವ್ಯವಹಾರದಲ್ಲಿ, ಬಿಸ್ನೆಸ್ಸಲ್ಲಿ ಯಾವುದ್ರಲ್ಲಿ ಬೇಕಾದರೂ ನೀವು ಸಕ್ಸಸ್ ಆಗ್ಬೋದು. ಈ ಯಂತ್ರವನ್ನು ಇಟ್ಕೊಂಡು ಪೂಜೆ ಮಾಡೋದ್ರಿಂದ ನಿಮ್ಮ ಕೋರಿಕೆ ಏನೇ ಇರಲಿ, ಖಂಡಿತ ನೀವು ಇದನ್ನು ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಖಂಡಿತ ನಿಮ್ಮ ಜೀವನದಲ್ಲಿ ಎಲ್ಲ ಆಸೆ ಕೋರಿಕೆಗಳು ಈಡೇರ್ತವೆ. ಮನಸ್ಸಿಗೆ ಶಾಂತಿ ಸಿಗುತ್ತೆ, ದುಷ್ಟ ಶಕ್ತಿಯಿಂದ ದೂರ ಇರ್ಬೋದು, ದುಷ್ಟ ಶಕ್ತಿಗಳು ನಮ್ಮ ಹತ್ರ ಬರಲ್ಲ, ಸಂಪತ್ತು ಅಧಿಕವಾಗುತ್ತೆ, ಹೆಚ್ಚಾಗುತ್ತೆ. ನೀವು ಉದ್ದೇಶ ಇಟ್ಕೊಂಡು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಂಪತ್ತಿನ ಸಮಸ್ಯೆ ಬರಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೀವು ಮಾಡೋದ್ರಿಂದ ನಿಮ್ಮ ಶತ್ರುಗಳು ನಿಮ್ಮ ಹತ್ರ ಬರಲ್ಲ. ನೀವು ಗಂಡ ಹೆಂಡತಿ ರಿಲೇಷನ್ಶಿಪ್ ಚೆನ್ನಾಗಿರಬೇಕು, ನೀವು ಪ್ರೀತಿಸಿದವ್ರು ಚೆನ್ನಾಗಿರಬೇಕು, ಅವ್ರು ಎಷ್ಟೇ ದೂರ ಇದ್ದರೂ ನೀವಿಬ್ಬರು ಮತ್ತೆ ಸೇರಬೇಕು. ಈ ರೀತಿಯಲ್ಲಿ ನೀವು ಇಂಟೆನ್ಷನ್ ಇಟ್ಕೊಂಡು ಮಾಡೋದ್ರಿಂದ ಖಂಡಿತ ನೀವು ನಿಮ್ಮ ಕೋರಿಕೆಯನ್ನು ಈಡೇರಿಸ್ಕೊಳ್ಬೋದು. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ನೀವು ಏನೇ ಬೇಕಾದರೂ ಸಕ್ಸಸ್ನ ನೀವು ಪಡಿಬೋದು. ನೀವು ಯಾವುದೇ ಕೆಲಸದಲ್ಲಿ, ಯಾವುದೇ ಫೀಲ್ಡಲ್ಲಿ ನೀವು ಕೆಲಸ ಮಾಡ್ತಾಯಿದ್ರು ಅದರಿಂದ ನೀವು 100% ಸಕ್ಸಸ್ಸು, ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸ್ಬೋದು. ಜೊತೆಗೆ ನೀವು ಮ್ಯಾನಿಫೆಸ್ಟೇಷನ್ಗೂ ಕೂಡ ಇದನ್ನು ಬಳಸ್ಬೋದು. ನಿಮ್ಮ ಲೈಫಲ್ಲಿ ನೀವು ಏನನ್ನು ಬಯಸ್ತಾ ಇದ್ದೀರಾ, ಏನನ್ನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತಿದ್ದೀರಾ, ಅದರಲ್ಲೂ ಕೂಡ ಇದನ್ನು ಬಳಸ್ಬೋದು. ಎಷ್ಟು ಪವರ್ಫುಲ್ ಇದೆ ಅಂತಂದರೆ, ನೀವು ಇದನ್ನು ಶ್ರದ್ಧೆ ನಂಬಿಕೆಯಿಂದ ಮತ್ತು ನೀವು Visualization ನ ಕರೆಕ್ಟಾಗಿ ಮಾಡಿಬಿಟ್ರೆ ಮಾತ್ರ ನಿಮ್ಮ ಜೀವನನ 100% ಚೇಂಜ್ ಆಯಿತು ಅಂತಲೇ ಲೆಕ್ಕ, ಸರಿನಾ?
ಏನು ಬೇಕಾದರೂ ಕೇಳಿ, ಏನು ಬೇಕಾದರೂ ಸಮಸ್ಯೆ, ಏನೇ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗಬೇಕು ಅಂದರೆ ಈ ಪೂಜೆಯನ್ನು ನೀವು ಮಾಡ್ಬೋದು ಸ್ನೇಹಿತರೆ. ಉದ್ದೇಶ ಇಟ್ಕೊಂಡು ಮಾಡಿ, ಅದೇ ಒಳ್ಳೆ ಕೆಲಸಕ್ಕೆ ಮಾತ್ರನೇ ಬಳಸಬೇಕು. ಇನ್ನೊಬ್ಬರ ಜೀವನನ ಹಾಳು ಮಾಡೋಕ್ಕಾಗಲಿ, ಇನ್ನೊಬ್ಬರ ಮನಸ್ಸನ್ನು ನೋಯಿಸೋಕ್ಕಾಗಲಿ ಖಂಡಿತ ಪ್ರಯತ್ನ ಮಾಡಬೇಡಿ ಸ್ನೇಹಿತರೆ. ಇದನ್ನು ನೀವು ಹೇಗೆ ಮಾಡಬೇಕು, ಈ ಯಂತ್ರ ಯಾವುದು, ಇದನ್ನು ಹೇಗೆ ಇಟ್ಕೊಂಡು ಪೂಜೆ ಮಾಡಬೇಕು ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಜೊತೆಗೆ ನೀವಿನ್ನ ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಖಂಡಿತ Subscribe ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಈ ಯಂತ್ರ ಎಷ್ಟು ಪವರ್ಫುಲ್ ಅಂದರೆ ಇದರ ಮಹತ್ವ ಏನು ಅಂತ ಗೊತ್ತಾ? ಇದ್ರ ಮಹತ್ವ ಏನು ಅಂತಂದರೆ ಇದು ಬ್ರಹ್ಮಾಂಡ ಶಕ್ತಿಯ ಒಂದು ಮ್ಯಾಪ್ ಅಂತಲೇ ಇದನ್ನು ಕರೀತಾರೆ. ಬ್ರಹ್ಮಾಂಡ ಶಕ್ತಿಯಲ್ಲಿ ಒಂದು ಗುಪ್ತ ಮ್ಯಾಪ್, ಸರಿನಾ? ಇದರಲ್ಲಿ ಶಿವಶಕ್ತಿಯ ಇಬ್ಬರ ಸಂಯೋಜನೆ ಇದೆ. ಜೊತೆಗೆ ಇದರಲ್ಲಿ ಮಧ್ಯ ಬಿಂದುವಿನಲ್ಲಿ, ಇದರಲ್ಲಿರುವಂಥ ಮಧ್ಯದಲ್ಲಿ ಆ ತಾಯಿ ತ್ರಿಪುರ ಸುಂದರಿ ನೆಲೆಸಿರ್ತಾಳೆ. ನಿಮ್ಮ ಜೀವನದ ಎಲ್ಲ ಕೋರಿಕೆಗಳು, ಆಸೆಗಳು, ಇಚ್ಛೆಗಳು ಎಲ್ಲ ಕೂಡ ನೆರವೇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ನೀವು ಯಾವ ದಿನ ಮಾಡಬೇಕು ಸ್ನೇಹಿತರೆ, ಯಂತ್ರ ಯಾವುದು ಅಂತ ಹೇಳ್ತೀನಿ. ಈಗ ಯಂತ್ರನ ಪೂಜೆ ಮಾಡೋದು ಹೇಗೆ ಅಂತ ಫಸ್ಟು ಹೇಳ್ಬಿಡ್ತೀನಿ. ಈ ಯಂತ್ರವನ್ನು ನೀವು ಯಾವ ದಿನ ಪೂಜೆ ಮಾಡಬೇಕು ಅಂತಂದರೆ ಶುಕ್ರವಾರ, ಹುಣ್ಣಿಮೆಯ ದಿನ, ಅಮಾವಾಸ್ಯೆಯ ದಿನ, ಅಷ್ಟಮಿಯ ದಿನ ನೀವು ಶುರು ಮಾಡಬೇಕು. ಅಷ್ಟಮಿಯ ದಿನ ನೀವು ಪೂಜೆ ಮಾಡೋದಕ್ಕೆ ಶುರು ಮಾಡಬೇಕು. ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆ ಒಳಗೆ, ಸಂಜೆ 6ರಿಂದ 7:30 ಒಳಗೆ ನೀವು ಸಂಜೆ ಇದನ್ನು ಪೂಜೆ ಮಾಡ್ಬೋದು. ಸ್ನೇಹಿತರೆ, ಇದನ್ನು ನೀವು ಹೇಗೆ ಪೂಜೆ ಮಾಡಬೇಕು, ಪೂಜೆ ಮಾಡೋಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂದರೆ ತುಪ್ಪದ ದೀಪ, ಗುಲಾಬಿ ಹೂವು, ಗಂಧ, ಕುಂಕುಮ, ಅರ್ಚನೆಗೋಸ್ಕರ ಕುಂಕುಮ ಮತ್ತು
ಹಾಲು, ಬೆಲ್ಲ ಅಥವಾ ಸಕ್ಕರೆ ನೈವೇದ್ಯಕ್ಕೋಸ್ಕರ.
ನೀವು ರೆಡಿ ಮಾಡ್ಕೊಳ್ಳಿ. ಧೂಪ ದೀಪ ಎಲ್ಲ ಗೊತ್ತಲ್ಲ ಪೂಜೆ ಮಾಡಬೇಕಾದ್ರೆ ನಿಮಗೆ, ಅದೆಲ್ಲವನ್ನ ರೆಡಿ ಮಾಡ್ಕೊಳ್ಳಿ. ನೀವು ಸ್ನಾನ ಮಾಡಿಕೊಂಡು ಶುದ್ಧವಾಗಿ ಬರಬೇಕು, ಮನಸ್ಸು ಶುದ್ಧವಾಗಿರಬೇಕು. ಯಂತ್ರನ ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಡಬೇಕು, ಸರಿನಾ? ನಿಮ್ಮ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಇದನ್ನು ಯಂತ್ರವನ್ನು ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಟ್ಟು ನೀವು ಅದ್ರ ಮುಂದೆ ಕೂತ್ಕೊಂಡು ಪೂಜೆ ಮಾಡಬೇಕು. ನೀವು ಅದೇ ತಾಯಿಗೆ ಪುಷ್ಪ ಅರ್ಚನೆ ಮಾಡಿ ಹೂವಿಂದ ಗಂಧದಿಂದ ಅದನ್ನು ಪೂಜೆ ಮಾಡಿ, ಸರಿನಾ? ಪೂಜೆ ಮಾಡೋದು ಹೇಗೆ ಅಂತ ಹೇಳಲೇಬೇಕಾಗಿಲ್ಲ, ಎಲ್ಲ ದೇವರ ಪೂಜೆಗಳನ್ನ ಮಾಡ್ತಿರಲ್ಲ ಅದೇ ರೀತಿನಲ್ಲಿ ಮಾಡಿ. ಆದರೆ ಸ್ವಲ್ಪ ಭಕ್ತಿ ಜಾಸ್ತಿ ಇರಲಿ, ಸರಿನಾ? ಭಕ್ತಿ, ಶ್ರದ್ಧೆ ಮತ್ತು ಶುದ್ಧತೆ ಕರೆಕ್ಟಾಗಿರಿ. ಅದೊಂದನ್ನು ಮಾತ್ರ ಕರೆಕ್ಟಾಗಿ ಮಾಡಿ, Visualization ಕರೆಕ್ಟಾಗಿ ಮಾಡಿ, ನಿಮ್ಮ ಕೋರಿಕೆ 100% ಈಡೇರುತ್ತೆ. ಸ್ನೇಹಿತರೆ, ಇದನ್ನು ನೀವು ಮಾಡಬೇಕಾದ್ರೆ 2 ದೀಪವನ್ನು ಹಚ್ಚಿಬಿಟ್ಟು ಯಂತ್ರವನ್ನು ಇಟ್ಬಿಟ್ಟು ಹೂವಿನಿಂದ ಅರ್ಚನೆ ಮಾಡಿ. ತುಪ್ಪದ ದೀಪವನ್ನು ಅಂಟಿಸಿರ್ತೀರ, ತುಪ್ಪದ ದೀಪ ಇಟ್ಟು ಹೂವಿನಿಂದ ಆ ಯಂತ್ರಕ್ಕೆ ಅರ್ಚನೆ ಮಾಡಿ, ಕುಂಕುಮ ಮತ್ತು ಗಂಧವನ್ನು ಇಟ್ಟು ಪೂಜೆ ಮಾಡ್ತೀರಾ. ಜೊತೆಗೆ ನೀವು ಆ ಯಂತ್ರದ ಮಧ್ಯ ಭಾಗವನ್ನೇ ನೋಡಿಕೊಂಡು ನೀವು ಧ್ಯಾನ ಮಾಡ್ತೀರಾ. ಮಧ್ಯ ಭಾಗವೇ ಆ ತಾಯಿಯ ಆಸ್ಥಾನವಾಗಿರೋದ್ರಿಂದ ಮಧ್ಯ ಭಾಗನ ನೋಡಿಕೊಂಡು, ಸರಿನಾ, ನೀವು ಧ್ಯಾನ ಮಾಡ್ತೀರಾ. ಧ್ಯಾನ ಮಾಡಬೇಕಾದ್ರೆ ನೀವು ಶ್ರದ್ಧೆಯಿಂದ ನಂಬಿಕೆಯಿಂದ ಮಾಡಿ. ಹೇಗೆ ಅಂದರೆ ನೀವು ವಿಜುವಲೈಸೇಷನ್ನ ನೀವು ಕರೆಕ್ಟಾಗಿ ಮಾಡ್ತು ಅಂತಂದರೆ ನಿಮ್ಮ ಜೀವನದಲ್ಲಿ ನಿಮ್ಮ ಕೋರಿಕೆ ಏನಿದೆಯೋ ಅದೆಲ್ಲ ಈಡೇರುತ್ತೆ. ಆ ಮಂತ್ರ ಹೀಗಿದೆ ಸ್ನೇಹಿತರೆ, ಮಂತ್ರವನ್ನು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಐಂ ಹ್ರೀಂ ಶ್ರೀಂ ತ್ರಿಪುರ ಸುಂದರಿಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ತ್ರಿಪುರ ಸುಂದರಿಯೈ ನಮಃ. ಆ ತಾಯಿ ತ್ರಿಪುರ ಸುಂದರಿಯನ್ನು ನೀವು ನೆನ್ಪಿಟ್ಕೊಳ್ಳಿ, ಆ ತಾಯಿಯನ್ನು ಕಲ್ಪನೆ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಏನೇನು ಆಸೆನ ಈಡೇರಿಸ್ಕೋಬೇಕು ಅಂತಿದ್ದೀರಾ, ಅದರಲ್ಲಿ ಫಸ್ಟು ಒಂದು ಉದ್ದೇಶ ಮಾತ್ರನೇ ನೀವು ಕೇಳಬೇಕು. ಎಲ್ಲ ಉದ್ದೇಶವನ್ನು ತಾಯಿ ಮುಂದೆ ಇಡಕ್ಕೆ ಹೋಗಬೇಡಿ. ಒಂದು ಉದ್ದೇಶವನ್ನು ನೀವು ನಿಮ್ಮ ಜೀವನದಲ್ಲಿ ಏನು ಆಗಬೇಕು ಅರ್ಜೆಂಟಿಗೆ ಅಷ್ಟನ್ನು ಮಾತ್ರನೇ ನೀವು ಇಟ್ಕೊಂಡು ನೀವು ಈ ಧ್ಯಾನವನ್ನು ಮಾಡಬೇಕಾಗತ್ತೆ. 108 ಸಲ ಇದನ್ನು ಪಠಿಸ್ಬೇಕು. ಮಿನಿಮಮ್ ಅಂದರೆ 11 ಪಠಿಸೋದಕ್ಕಿಂತ 108 ಪಠಿಸಿದ್ರೆ ಶಕ್ತಿ ಆ್ಯಕ್ಟಿವೇಟ್ ಆಗುತ್ತೆ, ಸರಿನಾ? ಇದನ್ನು ನೀವು ಶ್ರದ್ಧೆಯಿಂದ ಮಾಡಿ. ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ ಆ ಯಂತ್ರದ ಫೋಟೋವನ್ನು ಸ್ನೇಹಿತರೆ, ನೋಡ್ಕೊಳ್ಳಿ. ತ್ರಿಪುರ ಸುಂದರಿಯ ಯಂತ್ರ, ಶ್ರೀ Tripura Sundari Yantra. ಈ ಯಂತ್ರವನ್ನು ಪ್ರಿಂಟೌಟ್ ತೊಗೊಳ್ಳಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ, ಪ್ರಿಂಟೌಟ್ ತೆಗೆದಿಟ್ಕೊಂಡು ಲ್ಯಾಮಿನೇಷನ್ ಮಾಡಿಸಿ ಇಟ್ಕೊಳ್ಳಿ ಮನೆಯಲ್ಲಿ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನಿಮ್ಮ ಕೋರಿಕೆಗಳು ಎಲ್ಲ ಕೂಡ ನೀವು ಈಡೇರಿಸ್ಕೊಬಿಡ್ಬೋದು ಸ್ನೇಹಿತರೆ. ತುಂಬ ಪವರ್ಫುಲ್ ಯಂತ್ರ, ಸರಿನಾ? ನೀವು ಈ ತಾಯಿಗೆ ಪೂಜೆ ಮಾಡಬೇಕಾದ್ರೆ ನೀವು ಬೆಲ್ಲ ಮತ್ತು ಸಕ್ಕರೆಯನ್ನು ನೈವೇದ್ಯವಾಗಿ ಅರ್ಪಿಸ್ಬೇಕು, ಸರಿನಾ? ಬೆಲ್ಲ ಸಕ್ಕರೆಯನ್ನು ನೈವೇದ್ಯವಾಗಿ ಅರ್ಪಿಸಿ ನೀವು ವಿಜುವಲೈಸೇಷನ್ನ ಕರೆಕ್ಟಾಗಿ ಮಾಡಬೇಕು. Visualization ಕರೆಕ್ಟಾಗಿ ಮಾಡಬೇಕು. ಡೈಲಿ ನಿಯಮಿತ ಪೂಜೆ, ಸರಿನಾ? ಪ್ರತಿದಿನ ಪೂಜೆ ಮಾಡಿ, ಸ್ನಾನ ಮಾಡಿ ಶುದ್ಧವಾಗಿರಿ, ಸರಿನಾ? ಸ್ನಾನ ಮಾಡಿ ಶುದ್ಧವಾಗಿ ನಿಯಮಿತ ಪೂಜೆಯನ್ನು ನೀವು ಮಾಡಿ, ಭಕ್ತಿಯಿಂದ ಮಾಡಿ. ಏನಾದರೂ ಹೆಣ್ಮಕ್ಳು ಪೀರಿಯಡ್ಸ್ ಆದರೆ ಆ ಟೈಮಲ್ಲಿ ಮಾಡೋಕ್ಕೆ ಹೋಗಬೇಡಿ. ಮನಸ್ಸಲ್ಲಿ ಅಷ್ಟೇ ನೀವು ತಾಯಿಯ ಧ್ಯಾನವನ್ನು ಮಾಡ್ಬೋದು. ನಿಮ್ಮ ಕೋರಿಕೆಯನ್ನು ಈಡೇರ್ಸೋಕ್ಕೋಸ್ಕರ ನೀವು ಬಾಯಿ ಬಿಟ್ಟು ಮಂತ್ರ ಹೇಳೋದಾಗಲಿ, ದೇವ್ರ ಮುಂದೆ ಕುತ್ಕೊಂಡು ಜಪ ಮಾಡೋದಾಗಲಿ ಏನು ಮಾಡೋಕ್ಕೆ ಹೋಗಬೇಡಿ. ಇಷ್ಟನ್ನು ನೀವು ಮಾಡ್ಕೊಂಡು ಬನ್ನಿ, 100% ನಿಮ್ಮ ಕೋರಿಕೆ ಖಂಡಿತ ಈಡೇರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಯಂತ್ರವನ್ನು ನಾವು Shri Yantra ಅಥವಾ Tripura Sundari Yantra ಅಂತ ಕರಿತೀವಿ. ಸ್ನೇಹಿತರೆ, ಈ ಯಂತ್ರವನ್ನು ನಾವು ಎಷ್ಟು ದಿನ ಪೂಜೆ ಮಾಡಬೇಕು? ಈ 20ರಿಂದ 48 ದಿನದವರೆಗೆ ನೀವು ಪೂಜೆ ಮಾಡಬೇಕು. ಸ್ನೇಹಿತರೆ, 7ರಿಂದ 11 ದಿನದಲ್ಲೇ ನಿಮಗೆ ರಿಸಲ್ಟ್ ಬರ್ತಾ ಇರುತ್ತೆ. ನೀವು ಕಂಡೀಷನ್ ಆಗಿ ಕರೆಕ್ಟಾಗಿ ಒಂದೇ ಉದ್ದೇಶನ ಇಟ್ಕೊಂಡು ನೀವು ಮನಸ್ಸಲ್ಲಿ ಯಾವುದೇ ಥರದ ಕೆಟ್ಟ ಉದ್ದೇಶ ಇಲ್ಲದೇ ಮನಸ್ಸನ್ನು ಆ ಕಡೆ ಈ ಕಡೆ ಹೋಗೋಕೆ ಬಿಡಬೇಡಿ. ಖಂಡಿತ ಶ್ರದ್ಧೆಯಿಂದ ನೀವು ಮಾಡಿ 7ರಿಂದ 11 ದಿನದಲ್ಲೇ ನಿಮ್ಮ ಪ್ರೀತಿಯವರಿಂದ ಮೆಸೇಜು, ಕಾಲು ಏನು ಬೇಕಾದರೂ ಬರ್ಬೋದು. ತುಂಬಾ ಪವರ್ಫುಲ್ ಆಗಿರುವಂಥ ತಂತ್ರ, ಸರಿನಾ ಸ್ನೇಹಿತರೆ? ಇದನ್ನು ನೀವು ಮಾಡೋದ್ರಿಂದ ನೀವು ನಿಮ್ಮ ಜೀವನದಲ್ಲಿ ನೀವು ಕಳ್ಕೊಂಡಿರೋವಂಥ, ಆಸೆ ಪಟ್ಟಿರುವಂಥ, ಬೇಕಾಗಿರುವಂಥ ಎಲ್ಲವನ್ನು ನೀವು ಪಡ್ಕೋಬೋದು. ಮಂಡಲ ಪೂಜೆಯನ್ನು ನೀವು ಮಾಡೋದ್ರಿಂದ ಖಂಡಿತ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆನೇ ಬರುತ್ತೆ. ನೀವು ಈ ಶಕ್ತಿಯನ್ನು ಆ್ಯಕ್ಟಿವೇಶನ್ ಮಾಡಬೇಕು ಅಂತಿದ್ರೆ ನೀವು ನಮ್ಮ ಮಂಡಲ ಪೂಜೆಯನ್ನು ಮಾಡಿದ್ರೆ ತುಂಬ ಒಳ್ಳೆಯದು.
ಯಾವಾಗ ಇದು ಫಲ ಸಿಕ್ಕಲ್ಲ ಬೇಗ ಅಂತಂದರೆ ಸ್ನೇಹಿತರೆ, ಕೆಲವ್ರಿಗೆ ಫಲ ಬೇಗ ಬರ್ಬೋದು, ಕೆಲವ್ರಿಗೆ ಲೇಟ್ ಆಗ್ಬೋದು. ಯಾಕೆ ಅಂದರೆ ನೀವು ನಿಯಮಿತವಾಗಿ ಪೂಜೆ ಮಾಡದೇ ಇರೋದು, ಶುದ್ಧತೆ ಇಲ್ಲದೆ ಇರೋದು, ನೀವು ಮನಸ್ಸಲ್ಲಿ ಸಂಕಲ್ಪ ಸರಿಯಾಗಿ ಮಾಡ್ಕೊಳ್ದೇ ಇರೋದು, ವಿಜುವಲೈಸೇಷನ್ನ ಕರೆಕ್ಟಾಗಿ ಮಾಡದೇ ಇರೋದು, ಇದರಿಂದ ನಿಮಗೆ ರಿಸಲ್ಟು ಲೇಟ್ ಆಗ್ಬೋದು, ಸರಿನಾ? ನೀವು ನೆಗೆಟಿವ್ ಆಗಿ ತೊಗೊಳಕ್ಕೆ ಹೋಗಬೇಡಿ, ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ಇದರಿಂದ ಲೇಟ್ ಆಗುತ್ತೆ, ಹೋಗು, ಆಗಲ್ಲ, ಹಂಗೆ ಹಂಗೆ ಹಿಂಗೆ ಅಂತ ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ಕೆಲವು ತಂತ್ರಗಳು ಹೇಗೆ ಅಂತಂದರೆ ಲೇಟಾಗಿ ಬಂದರೂ ಲೇಟೆಸ್ಟಾಗಿ ಬರುತ್ತೆ ಅಂತಾರಲ್ಲ ಹಾಗೆ. ಅಂದರೆ ನೀವು ತಾತ್ಕಾಲಿಕವಾಗಿ ನಿಮಗೆ ಜೀವನ ಬೇಡ ಅಲ್ಲ ಅಲ್ವಾ? ತಾತ್ಕಾಲಿಕವಾಗಿ ಬಂದು ಇಷ್ಟಪಟ್ಟು 2 ದಿನ ಇದ್ದು ಹೋದರೆ ಚೆನ್ನಾಗಿರಲ್ಲ. ನೀವು ಇಷ್ಟಪಟ್ಟವ್ರನ್ನ ನೀವು ಕೊನೆವರೆಗೂ ಉಳಿಸ್ಕೋಬೇಕು ಅಂತಂದರೆ ಈ ರೀತಿ ಮಂಡಲ ಪೂಜೆಯನ್ನು ನೀವು ಮಾಡ್ಬೋದು. ಸ್ನೇಹಿತರೆ, ಕರೆಕ್ಟಾಗಿ ಸೇಮ್ ಟೈಮ್ಗೆ ಒಂದು ಟೈಮನ್ನು ಫಿಕ್ಸ್ ಮಾಡ್ಕೊಳ್ಳಿ. ಸೇಮ್ ಟೈಮ್ಗೆ ಎದ್ದು ನೀವು ಈ ಪೂಜೆಯನ್ನು ಮಾಡಿ, Visualization ಕರೆಕ್ಟಾಗಿ ಮಾಡಿ, ಮಂತ್ರ ಉಚ್ಚಾರಣೆ ಕರೆಕ್ಟಾಗಿ ಮಾಡಿ. ಸಿಂಪಲ್ ಮಂತ್ರ ಅಲ್ವಾ? ಈ ಯಂತ್ರವನ್ನು ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ನೀವು ಪೂಜೆ ಮಾಡಿದಲ್ಲಿ ನಿಮ್ಮ ಜೀವನವನ್ನು ಖಂಡಿತ ನೀವು ಬದಲಾಯಿಸ್ಕೊಳ್ಬೋದು. ಒಂದು ಸಲ ಇದನ್ನು ನೀವು ಮಾಡಿ ನೋಡಿ, ನನಗೆ ರಿಸಲ್ಟನ್ನು ನೀವೇ ಹೇಳಬೇಕು, ಸರಿನಾ? ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ಸರಿನಾ? ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ನಿಮಗೇನಾದರೂ ನಿಮ್ಮ ಲೈಫಲ್ಲಿ ಸಮಸ್ಯೆ ಇತ್ತು ಅಂತಂದರೆ ನನಗೆ ವಾಟ್ಸಪ್ ಅಥವಾ Instagram ಲ್ಲಿ DM ಮಾಡಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ, ಸರಿನಾ? ಸ್ನೇಹಿತರೆ, ಸುಮ್ಮನೆ ಟೈಮ್ ಪಾಸ್ಗೆ ಮಾಡೋಕ್ಕೆ ಹೋಗಬೇಡಿ. ಟೈಮ್ ಪಾಸ್ಗೆ ಮಾತಾಡೋರು ಇರ್ತಾರೆ, ನನ್ನ ಕೆಲಸನ ಹಾಳು ಮಾಡೋಕ್ಕೆ ಮಾಡಬೇಡಿ. ನೀವು ನಿಮ್ಮ ಸಮಸ್ಯೆ ಇದ್ದರೆ ಮಾತ್ರನೇ ನೀವು ಮಾಡಿ, ಸರಿನಾ? ನಿಮ್ಮ ಸಮಸ್ಯೆ ಇದ್ದರೆ ಮಾತ್ರನೇ ನೀವು ಮಾಡಿ, ನಾನು ರೆಸ್ಪಾಂಡ್ ಮಾಡ್ತೀನಿ. ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ಏನು ಮಾಡಬೇಕು, ನನ್ನ ಚಾನಲನ್ನು Subscribe ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.